ಕುಡಿದ ಮತ್ತಿನಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಯುವಕನೋರ್ವ ಹಲ್ಲೆ ನಡೆಸಿರುವ ಘಟನೆ davanagere ಜಿಲ್ಲೆಯ ಜಗಳೂರು ತಾಲೂಕು ಆಸ್ಪತ್ರೆಯಲ್ಲಿ ಕಳೆದ ತಡರಾತ್ರಿ ನಡೆದಿದೆ. ತಾಲೂಕಿನ ಬಗ್ಗೇನಹಳ್ಳಿ ಗ್ರಾಮದ ಅರುಣ್ ಕುಮಾರ್ ಎಂಬಾತ ಕುಡಿದ ಮತ್ತಿನಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ್ದಾನೆ. ಬೈಕ್ನಿಂದ ಬಿದ್ದು ಗಾಯವಾಗಿದ್ದಕ್ಕೆ ತಾಲೂಕು ಆಸ್ಪತ್ರೆಗೆ ಬಂದಿದ್ದ ಯುವಕ ಡ್ಯೂಟಿಯಲ್ಲಿದ್ದ ದಿವ್ಯಾ ಎನ್ನುವ ನರ್ಸ್ ಜೊತೆ ಜಗಳ ತೆಗೆದಿದ್ದಾನೆ. ಬಳಿಕ ಜಗಳ ಬಿಡಿಸಲು ಬಂದ ಸಿಬ್ಬಂದಿ ಲೋಕೇಶ್ ಎನ್ನುವವರ ಮೇಲೆ ಅರುಣ್ ಕುಮಾರ್ ಹಲ್ಲೆ ನಡೆಸಿದ್ದಾನೆ. ಈ ಪ್ರಕರಣ ಠಾಣೆ ಮೆಟ್ಟಿಲೇರಿದೆ.
ಅವ್ರು ಬಂದರು, ಬಿದ್ದು ಬಂದೀನಿ ಅಂತ ಹೇಳಿದರು. ಬಂದ ತಕ್ಷಣ ಅವ್ರಿಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಎಲ್ಲ ಆಗಿತ್ತು. ಅದು ಗುಳಿಗೆ ಇಸ್ಕೊಬರ್ರಿ ಅಂತ ಹೇಳಿದ್ರು ಅಷ್ಟೇ. ಮುಂದೆ ಹೋಗಿ ಅಷ್ಟಕ್ಕೇ ಹಿಂಗೆ ಮಾಡೋದು, ನೀವು ಕುತ್ಕೊಳಕ್ಕೆ ಹೇಳ್ಬೇಕು, ನಿಂತ್ಕೊಳಕ್ಕೆ ಹೇಳ್ಬೇಕು, ಹಾಂ ಆಮೇಲೆ ನಿಮ್ಮ ಹೆಸ್ರೇ ನಮ್ಮ ಮೇಲೆ ಮೇಲೆ ನಮ್ಗೆ ಹಲ್ಲೆ ಮಾಡೋಕೆ ಬಂದುಬಿಟ್ರು ಅವರು.
ಹೇಳಿ.
ಅದೇ ಹಂಗೆ ಹಂಗೆ ಹೇಳಿದ್ದಕ್ಕೆ ಅವ್ರಿಗೆ ನಮಗೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ಅದು ಹೊಡೆಯೋಕ್ಕೆ ಬಂದುಬಿಟ್ರು. ಅದಕ್ಕೆ ನಮ್ಮ ಜೊತೆ ಕೆಲಸ ಮಾಡೋ ಲೋಕಿ ಅಣ್ಣ ಬಂದು ಅವ್ರು ಬಿಡ್ಸೋಕೆ ಹೋಗಿದ್ದಕ್ಕೆ ಅವ್ರಿಗೆ ಹಿಡ್ಕೊಂಡು ಹೊಡೆದ್ಬಿಟ್ರು.
ಹ್ಞೂ.
ಹೀಗೆ ತುಂಬ ಆಗಿದ್ದಾವೆ. ಏನಾದರೂ ನಮ್ಮ
ದಿನಕ್ಕೆ.
ದಿನ ಇದೇ ಥರ ಜಗಳ ಆಗ್ತಾನೇ ಇದ್ದರೆ ನಮಗೆ
ಸೂಕ್ತವಾದ ಭದ್ರತೆ.
ಭದ್ರತೆನೇ ಇಲ್ದಂಗೆ ಆಗೈತೆ ಕೆಲಸ ಮಾಡೋಕ್ಕೆ. ಏನಾದರೂ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ನಮಗೆ.
ಇಲ್ಲಿ ಪೊಲೀಸ್ನವರಾದರು.
ಪೊಲೀಸ್ ರಾತ್ರಿ ಎಲ್ಲ ಈ ಥರ ಕೆಲಸ ಮಾಡ್ತಿದ್ವಿ, ನಮಗೆ ಭದ್ರತೆನೇ ಇಲ್ದಂಗೆ ಆಗೈತೆ. ಅದಕ್ಕೆ ಪೊಲೀಸರ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ. ಒಂದು ಅವ್ರು ಬ ಜಗಳ ಮಾಡೋರು ನಮಗೆ ಕೆಲಸ ಮಾಡೋಕ್ಕೆ ಇದಿಲ್ದಂಗೆ ಭಯ ಆಗುತ್ತೆ.
ಹ್ಞೂ. ಹ್ಞೂ.
ಇದು ಮದ್ಯಪಾನ ಮಾಡ್ಕೊಂಬರೋರೆ ಜಾಸ್ತಿ ಆಗಿಬಿಟ್ರೆ ನೈಟ್ ಟೈಮಲ್ಲಿ ಡ್ಯೂಟಿ ಮಾಡೋಕ್ಕೂ ಆಗ್ತಾಯಿಲ್ಲ ಹೆಣ್ಮಕ್ಳಿಗೆ, ಭಾಳ ಕಷ್ಟ ಆಗ್ತೈತೆ.
ಹ್ಞೂ.
ಸರ್, ಅವರು ಬಂದರು, ಒಳಗಡೆ ಪೇಷಂಟ್ ತೋರ್ಸ್ಕೊಂಡು ಬಂದರು.
ಅದು ಗಾಯ ಕಾಣ್ತಿಲ್ಲ ಆ ಕಡೆಗೆ. ಆ ಕಡೆ ಬಾ ಕಡೆ.
ಏನೋ ಬೆಡ್ ಮೇಲೆ ಏನೋ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಟ್ಟ ಮೇಲೆ ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಯಾಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು
ಅವರು ಇಂಜೆಕ್ಷನ್ ಬೇಡ, ಅವ್ರು ಇಂಜೆಕ್ಷನ್ ಬೇಡ ಅಂತ ಏನೋ ಹೇಳೋರು.
ಈಗ ಒಳಗಡೆ ಬಂದು ಡಾಕ್ಟ್ರ್ ಹತ್ರ ಡಾಕ್ಟ್ರ್ ಹತ್ರ ತೋರಿಸ್ಬೇಕಾದ್ರೆ ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಏನೋ ಕೆಟ್ಟದಾಗಿ ಬೈದಾಗ ನಾನು ಬಿಡ್ಸೋಕೆ ಹೋದ್ಮೇಲೆ ನನ್ನ ನನಗೆ ಇದ್ರ ಮೇಲೆ ಹಿಂಗೆ ಇದು ಮಾಡಿದ್ದಾರೆ, ಹೊಡೆದಿದ್ದಾರೆ.
ಹಿಡ್ಕೊಂಡು
ಏನು ಕಾರಣಕ್ಕಂತ ಹೇಳಿ.
ಏನು ಕಾರಣಕ್ಕಂದ್ರೆ ಅವನು ಫುಲ್ಲು ಡ್ರಿಂಕ್ಸ್ ಮಾಡಿದ್ದ.
ಹಾಂ.
ಹಂಗಾಗಿ ಸಿಸ್ಟ್ರ್ ಮೇಲೆ ಈ ರೀತಿ ಕೆಟ್ಟದಾಗಿ ಮಾತಾಡಕ್ಕಾರ ಸರಿ ಆಯಿತಪ್ಪ ಹಿಂಗೆ ಕಳಿಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ ಅವನು.
ಮದ್ಯ.